ಕೃಪಾಮಯಿ ಶಾರದಾಶ್ರಮ ಮಕ್ಕಳ ಸಂಸ್ಕಾರ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು ಇದೇ ಮೇ ಆರರಿಂದ ಹದಿನಾರರವರೆಗೆ ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡರವರೆಗೆ ನಡೆಯಲಿದ್ದು, ಇದರ ಸದುಪಯೋಗವನ್ನು ವಿಜಯಪುರದ ಜನತೆ ಪಡೆದುಕೊಳ್ಳಬೇಕೆಂದು ಆಶ್ರಮದ ವತಿಯಿಂದ ಮನವಿ ಮಾಡಿಕೊಳ್ಳಲಾಗಿದೆ. ವಿಜಯಪುರ ನಗರದ ಶಿವಗಿರಿ ಹತ್ತಿರ ಉಕ್ಕಲಿ ರಸ್ತೆ ವಿಜಯಪುರದಲ್ಲಿ ಜರುಗಲಿದ್ದು, ಆರರಿಂದ ಹತ್ತನೇ ತರಗತಿವರೆಗಿನ ಮಕ್ಕಳಿಗೆ ಅವಕಾಶ ನೀಡಲಾಗಿದೆ ಎಂದರು. ಪೂಜ್ಯಶ್ರೀ ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿಯವರಿಂದ ನಿತ್ಯ ಒಂಬತ್ತರಿಂದ ಹತ್ತರವರೆಗೆ ವಿಶೇಷ ಉಪನ್ಯಾಸ ನೀಡಲಾಗುವುದೆಂದು ಆಶ್ರಮದ ಅಧ್ಯಕ್ಷರಾದಂಥ ಶ್ರೀ ಕೈವಲ್ಯಮಯಿ ಮಾತಾಜಿ ಮಾಹಿತಿಯನ್ನ ನೀಡಿದ್ದಾರೆ.
ಜಯರಾಮ್ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ಇಂದಿನ ದಿನಮಾನಗಳಲ್ಲಿ ನಾವು ಮಕ್ಕಳಿಗೆ ಎಲ್ಲ ರೀತಿಯಾಗಿರುವಂತಹ ಶಿಕ್ಷಣವನ್ನ ಕೊಡ್ತಾ ಇದ್ದೇವೆ. ಆದ್ರೆ ಎಲ್ಲೋ ಒಂದ್ ಕಡೆ ಮೌಲ್ಯ ಶಿಕ್ಷಣ ಕೊಡೋದ್ರಲ್ಲಿ ನಾವು ಸೋಲ್ತಾ ಇದ್ದೇವೆ. ಇದರ ಕೊರತೆಯನ್ನ ನೀಗಿಸ್ಲಿಕ್ಕೋಸ್ಕರ ನಾವು ಕೃಪಾಮಯಿ ಶಾರದಾಶ್ರಮದ ವತಿಯಿಂದ ಮಕ್ಕಳ ಸಂಸ್ಕಾರ ಶಿಬಿರವನ್ನ ಏರ್ಪಡಿಸ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಮಕ್ಕಳಿಗೆ ಇದರ ಸದುಪಯೋಗವನ್ನು ಪಡ್ಕೊಳ್ಳೋದಿಕ್ಕೆ ಅನುವು ಮಾಡ್ಕೊಳ್ಬೇಕು ಅಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಜಯರಾಮ್ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಜಯಪುರದ ಕೃಪಾಮಯಿ ಶಾರದಾಶ್ರಮದಲ್ಲಿ ಮಕ್ಕಳ ಸಂಸ್ಕಾರ ಶಿಬಿರ ನಡೀತಾ ಇದೆ. ನಮ್ಮ ಮಕ್ಕಳು ಜೀವನದಲ್ಲಿ ಒಳ್ಳೆಯವರು ಆಗ್ಬೇಕು ಅಂದರೆ ವ್ಯಾಲ್ಯೂಸ್, ಕ್ಯಾರೆಕ್ಟರ್ಸ್, ಲೀಡರ್ಶಿಪ್ ಸ್ಕಿಲ್ಸ್ ನ ಡೆವಲಪ್ ಮಾಡಬೇಕು. Holistic development is very important. Summer camp ಅಂದರೆ ಜಸ್ಟ್ ಮಜಾ ಅಲ್ಲ, it's an investment in their future. ಈ ಶಿಬಿರದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಬರುತ್ತಿದ್ದಾರೆ ಪೂಜ್ಯ ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿ ಅವರು, one of the most famous national and international speaker. Don't miss this golden opportunity to listen his life changing speeches. Camp date ಬಂದ್ಬಿಟ್ಟು sixth May to sixteenth May. Timing ಬಂದ್ಬಿಟ್ಟು every day morning six A M to twelve P M. ಇವರ camp admission last day May second. ಇವರ ಬಸ್ ಪಿಕಪ್ ಫೆಸಿಲಿಟೀಸ್ ಕೂಡ ಇದೆ. ಇವರ ಎಲ್ಲ ಡೀಟೇಲ್ಸ್ ನಾನು ಕ್ಯಾಪ್ಷನ್ ಅಲ್ಲಿ ಹಾಕಿರ್ತೀನಿ. ನಿಮ್ಮ ಮಕ್ಕಳ ಫ್ಯೂಚರ್ಗೆ ಬೆಸ್ಟ್ ಫೌಂಡೇಶನ್ ಇದು ಸಂಸ್ಕಾರ ಶಿಬಿರ. ಇವತ್ತೇ ಎನ್ರೋಲ್ ಮಾಡಿ. ಜಯರಾಮ್ ಕೃಷ್ಣ.